ಸ್ನೇಹಿತರೆ, ವಿಷನ್ ಇದೆ ನಿಮಗೆ, ಗೋಲ್ ಇದೆ, ಪ್ರಾಕ್ಟೀಸ್ ಮಾಡ್ತಾ ಬಂದಿರ, ಡೈಲಿ ಇಪ್ಪತ್ತೊಂದು ದಿನ ಪ್ರಾಕ್ಟೀಸ್ ಮಾಡಿದ್ರಿ, ಹ್ಯಾಬಿಟ್ ಆಗಿ ಫಾರ್ಮ್ ಆಗ್ತಾ ಬರುತ್ತೆ. ಒನ್ಸ್ ಅದು ಹ್ಯಾಬಿಟ್ ಆಯಿತು ಅಂತಂದರೆ ನಿಮ್ಮಿಂದ ಯಾರೂ ಕಿತ್ಕೊಳ್ಳೋಕ್ಕಾಗಲ್ಲ, ಅಂಥ ಅಮೂಲ್ಯ ವಜ್ರವಾಗಿ ನಿಮ್ಮೊಳಗಡೆ ಸೇರ್ಕೋತಾ ಬರುತ್ತೆ. ಆರಂಭ ಶೂರತ್ವ ಬೇಡ ಇಲ್ಲಿ, ವೆರಿ ಕೇರ್ಫುಲ್ ಹೇಳೋದಿಷ್ಟೇ ನಾನು. ಹ್ಯಾಬಿಟ್ ಬೆಳೆಸ್ಕೊಳ್ರಿ ಅಂದ್ಕೊಳ್ಳಿ, ರೆಸಲ್ಯೂಷನ್, ಎಸ್ ಇವತ್ತಿಂದ ಇದು ಮಾಡಿಬಿಡ್ತೀನಿ. ನೀವು ಜಿಮ್ಗಳಲ್ಲಿ, ಯೋಗ ಸೆಂಟರ್ಗಳಲ್ಲಿ ಎಲ್ಲ ಕಡೆ ನೋಡಿ ನೋಡಿ ಸಾಕಾಗಿದೆ. ಒಂದನೇ ತಾರೀಕಿಂದ ಮೂರನೇ ತಾರೀಕುವರೆಗೂ ಜಿಮ್ಗಳು ಫುಲ್, ಏನು ವರ್ಷದ ಸಬ್ಸ್ಕ್ರಿಪ್ಷನ್ನೇ ತಗೋತಿರ್ತಾರೆ. ಅವ್ನ ಸೆಲೆಬ್ರೇಷನ್ನು ವರ್ಷದ ಸಬ್ಸ್ಕ್ರಿಪ್ಷನ್ ಆದರೆ ಕೇವಲ ಆರು ಸಾವಿರ ಕೊಟ್ಟರೆ ಸಾಕು. ಮಂತ್ಲಿ ಸಬ್ಸ್ಕ್ರಿಪ್ಷನ್ ಆದರೆ ನೀವು ಸುಮಾರು ಒಂದು ಸಾವಿರ ಕೊಡಬೇಕು ಅಂತಾನೆ. ಅಂದರೆ ಮಂತ್ಲಿ ಒಂದು ಸಾವಿರ ಅಂದರೆ ಹನ್ನೆರಡು ತಿಂಗಳಿಗೆ ಹನ್ನೆರಡು ಸಾವಿರ, ವರ್ಷದ ಸಬ್ಸ್ಕ್ರಿಪ್ಷನ್ ಬರೀ ಆರು ಸಾವಿರ. ಖುಷಿಯಿಂದ ವರ್ಷದ ಸಬ್ಸ್ಕ್ರಿಪ್ಷನ್ ತಗೋತಾರೆ. ಬಟ್ ಆ ಓನರ್ಗೆ ಗೊತ್ತಿರುತ್ತೆ ಆರು ದಿನದ ಮೇಲೆ ಇವ್ರು ಬರಲ್ಲ ಅಂತೇಳಿ. Because resolution ಮಾಡ್ತೀವಿ, ಆ ರೆಸಲ್ಯೂಷನ್ನ ಡೆಸ್ಲ್ಯೂಟ್ ಮಾಡ್ತೀವಿ. ಡೆಸ್ಲ್ಯೂಟ್ ಮಾಡಿದಾಗ ನಮ್ಮಲ್ಲಿ ಏನು ಪರಿವರ್ತನೆ ಆಗಲ್ಲ, no solution. Resolution, dissolution, no solution. Resolution, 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 then only you get the solution. ರೆಸಲ್ಯೂಷನ್ನ ಯಾವ ಕಾರಣಕ್ಕೂ ಡ್ರಾಪ್ ಆಗಬಾರ್ದು. ಉತ್ತರ ಕುಮಾರನ್ ಥರ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಮೂರು ದಿವ್ಸಕ್ಕೆ ಬಿಟ್ಟು ಬರುವಂಥ ಪ್ರಯತ್ನ ಆಗಬಾರ್ದು. ಸ್ನೇಹಿತರೆ, ಗುಡ್ ಹ್ಯಾಬಿಟ್ ಬೆಳೆಸೋದು ಸುಲಭವೇ. ಹೇಳ್ತಿದ್ದೀನಿ ನಾನು, ಬೆಳೆಸ್ಕೊಳ್ರಿ ಬೆಳೆಸ್ಕೊಳ್ರಿ ಅಂತ. Is it easy? ತುಂಬ ಸುಲಭನಾ ಅಂತ ಅಂದರೆ ಇದಕ್ಕೊಂದು ರಾಕೆಟ್ ಸೈನ್ಸ್ ನಿಮಗೆ ಹೇಳ್ತಾ ಇದ್ದೀನಿ. Habit is equals to rocket science, ಏನು ಅಲ್ಲಿ ಚೇಂಜೇ ಇಲ್ಲ. Because ಸ್ನೇಹಿತರೆ, ರಾಕೆಟ್ಗೆ ಮೊದಲ ಕೆಲವು ಸೆಕೆಂಡ್ಗಳ ಕಾಲ ಹನ್ನೊಂದು ಸಾವಿರ ಪೌಂಡ್ಸ್ ಪರ್ ಸೆಕೆಂಡ್ ಫ್ಯೂಯಲ್ ಬೇಕಾಗುತ್ತೆ. ಅಷ್ಟು ಫ್ಯೂಯಲ್ ಪ್ರತಿ ಸೆಕೆಂಡ್ಗೆ ಬೇಕು. ಅಂದರೆ ನೆಲದಿಂದ ಗ್ರಾವಿಟಿಗೆ ವಿರುದ್ಧವಾಗಿ ಆ್ಯಂಟಿ ಗ್ರಾವಿಟಿ ಲಿಫ್ಟ್ ಅಪ್ ಆಗೋದಕ್ಕೆ ಸ್ಟಾರ್ಟಿಂಗಲ್ಲಿ ಹೆವಿ ಎನರ್ಜಿ ಬೇಕು. ಒನ್ಸ್ ಅದು ಒಂದು ಹಂತಕ್ಕೆ ರೀಚ್ ಆದಮೇಲೆ ಇದರ ಲಕ್ಷದ ಒಂದು ಭಾಗ, ಒನ್ ಲ್ಯಾಕಲ್ಲಿ ಒನ್ ಪರ್ಸೆಂಟ್ ಫ್ಯೂಯಲ್ ಇದ್ರೆ ಸಾಕು, ರನ್ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಸ್ಟಾರ್ಟಿಂಗಲ್ಲಿ ಎಷ್ಟು ಫ್ಯೂಯಲ್ ಬೇಕು ಒಂದು ರಾಕೆಟ್ ಲಾಂಚ್ ಆಗೋದಕ್ಕೆ ಅಂದರೆ two million times of a family car. ಕುಟುಂಬಕ್ಕೆ ಬಳಸುವ ಕಾರಿನ ಇಪ್ಪತ್ತು ಲಕ್ಷದಷ್ಟು ಇಂಧನ ಕೇವಲ per per second per per second ತಗೊಳ್ತಾ ಇರತ್ತೆ ರಾಕೆಟ್. ಅಂದರೆ ಅದರ ಅರ್ಥ ಇಷ್ಟೇ, ಈ ರಾಕೆಟ್ ಲಾಂಚ್ ಆಗೋಕ್ಕೆ ಹೇಗೆ ಫಸ್ಟಿಗೆ ಹೆವಿ ಎನರ್ಜಿ ಬೇಕು, ಗುಡ್ ಹ್ಯಾಬಿಟ್ಸ್ ಬೆಳೆಸೋದಕ್ಕಾಗಲಿ ಬ್ಯಾಡ್ ಹ್ಯಾಬಿಟ್ಸ್ ಬಿಡೋದಕ್ಕಾಗಲಿ ಆ ಸ್ಟ್ರಾಂಗ್ will power ಬೇಕೇ ಬೇಕು. ಫೈವ್ ಎ ಎಮ್ ಕ್ಲಬ್ಗೆ ಹೇಳ್ತೀನಿ ಅಂದಾಗ ನೀವೇ ನೋಡಿದ್ದೀರ, ಐದು ಗಂಟೆಗೆ ಹೇಳೋದು ಎಷ್ಟು ಕಷ್ಟ ಆಯಿತು ಅಂತ. ಒಂದು ಸರಿ ಉಡಾಯಿತು ಅಂತಂದರೆ, ಲಾಂಚ್ ಆಯಿತು ಅಂತಂದರೆ ಅದು ನಿಮ್ಮೊಳಗಡೆ ಉಳ್ಕೋತಾ ಬರುತ್ತೆ. ಸಿಕ್ಕಾಪಟ್ಟೆ ಎನರ್ಜಿ ಬೇಕು ಗುಡ್ ಹ್ಯಾಬಿಟ್ ಬೆಳೆಸ್ಕೊಳ್ಳೋದಕ್ಕಾಗಲಿ ಬ್ಯಾಡ್ ಹ್ಯಾಬಿಟ್ ಬಿಡೋದಕ್ಕಾಗಲಿ, ಇದರಲ್ಲಿ ಏನು ಕಾಂಪ್ರಮೈಸ್ ಇಲ್ಲ. ಬಟ್ ಒಂದು ಸರಿ ಉಡಾವಣೆ ಆದಮೇಲೆ ಆ ಜರ್ನಿ ಮುಂದಕ್ಕೆ ಹೋಗ್ತಾ ಹೋಗ್ತಾ ಆ ಫ್ಯೂಯಲ್ ನಿಮಗೆ ನೀಡ್ ಕಡಿಮೆ ಆಗ್ತಾ ಬರುತ್ತೆ. ಅಂದರೆ ಒಂಥರ ಈಸಿ ಆಗ್ತಾ ಬರುತ್ತೆ. ಎಷ್ಟು ಈಸಿ ಆಗುತ್ತೆ ಅಂದರೆ ಮುಂದೊಂದು ದಿನ ರಾಕೆಟ್ ಆರಾಮಾಗಿ ಕಕ್ಷೆಯಲ್ಲಿ ಯಾವ ಪ್ರೆಷರ್ ಇಲ್ಲದೆ, ಯಾವುದೇ ಮಾಲಿನ್ಯ ಮಾಡದೆ ಆರಾಮ ಸುತ್ತಾ ಇರುತ್ತೆ. ಒಂದು ಯಾವುದೋ ಒಂದು ಎಕ್ಸ್ಟ್ರಾ ಕನ್ಸಿಸ್ಟೆನ್ಸಿ ಎನರ್ಜಿ ಸಿಕ್ಬಿಡುತ್ತೆ ಅದಕ್ಕೆ. ಆ ಎನರ್ಜಿ ಪ್ರಕಾರ ಸುತ್ತಕೊಂಡಿರುತ್ತೆ. ಅದಕ್ಕೆ ವೆರಿ ಲೆಸ್ ಎನರ್ಜಿ ಸಾಕಾಗತ್ತೆ. ಅಂದರೆ ಆರಂಭದಲ್ಲಿ ನೀವು ಹ್ಯಾಬಿಟ್ ಬಿಲ್ಡ್ ಮಾಡೋಕ್ಕೆ, ಕೆಟ್ಟ ಹ್ಯಾಬಿಟ್ ಬಿಡೋದಕ್ಕೆ ಹೆವಿ ಎನರ್ಜಿ ಬೇಕು. ಆಮೇಲೆ ಅದು ಆರಾಮಾಗಿ ಬಿಟ್ಬಿಡ್ತೀರಾ, ಆರಾಮಾಗಿ ಅಕ್ಸೆಪ್ಟ್ ಮಾಡ್ಕೋತೀರಾ ಗುಡ್ ಹ್ಯಾಬಿಟ್ಗಳನ್ನ. ಇದು ನೀವು ಮಾಡಲೇಬೇಕು. ಅಂದ್ರೆ ಜೊತೆಗೆ ಇನ್ನೊಂದು ನೆನಪಿರಲಿ, ಮೇಂಟೈನ್ the consistency. Habit ಕಲ್ತಿದ್ದೀರಾ, ಇಪ್ಪತ್ತೊಂದು ದಿನ ಆಯಿತು ಬಿಟ್ಬಿಟ್ಟೆ, ಮೂವತ್ತ್ಮೂರು ದಿನ ಆಯಿತು ಬಿಟ್ಬಿಟ್ಟೆ, ಅರವತ್ತೈದು ದಿನ ಆಯಿತು ಬಿಟ್ಬಿಟ್ಟೆ, ಇಲ್ಲ. ಕನ್ಸಿಸ್ಟೆನ್ಸಿ ಮಾಡ್ತಾ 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 ಇದ್ಬಿಟ್ರೆ ನೀವು ಜೀವನದಲ್ಲಿ ಸಕ್ಸಸ್ ನಿಮ್ಮ ಕಡೆನೇ ಬಂದ್ಬಿಡುತ್ತೆ. ಒಂದು ಮ್ಯಾಗ್ನೆಟಿಕ್ ಪವರ್ ಕ್ರಿಯೇಟ್ ಆಗುತ್ತೆ. ಅದರ್ವೈಸ್ you will fall, ಮತ್ತೆ ನೆಲಕ್ಕೆ ಬಿದ್ದೋಗ್ತೀರ. ನೋಡಿರ್ಬೋದು ನೀವು, ಉತ್ತುಂಗದವರೆಗೂ ಬಂದಂಥ ಮಕ್ಕಳು, ಟೆಂತ್ವರೆಗೂ ಸ್ಟೇಟ್ ಟಾಪರ್, ಪಿ ಯುವರೆಗೂ ಸ್ಟೇಟ್ ಟಾಪರ್, ಆಮೇಲೆ ನಾಪತ್ತೆ ಆಗೋಗ್ಬಿಟ್ರು. ಯಾಕೆಂದರೆ ಉಡಾವಣೆ ಆಯಿತು, ಕನ್ಸಿಸ್ಟೆನ್ಸಿ ಮೇಂಟೈನ್ ಆಗಲಿಲ್ಲ, ಎಲ್ಲಿ ಹೋದ್ರೋ ಗೊತ್ತೇ ಇಲ್ದಂಗೆ ಕಳೆದೋಗ್ಬಿಡ್ತಾರೆ. ಹಾಗಾಗಿ ನೀವು ಫಾಲ್ ಆಗಬಾರ್ದು ಅಂದರೆ ನಿಮ್ಮ ಗುಡ್ ಹ್ಯಾಬಿಟ್ಗಳನ್ನು ಮೇಂಟೈನ್ ಮಾಡಬೇಕಾಗತ್ತೆ.